ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ MN Sundaraj ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ಪ್ರತಿದಿನ ಸಂಜೆ 7ಕ್ಕೆ ನಿಮ್ಮ ಶಿವಮೊಗ್ಗ ನ್ಯೂಸ್ ಬ್ಯೂರೋದಲ್ಲಿ.
ಶಿವಮೊಗ್ಗದ ದಕ್ಷಿಣ ಶ್ರೀ ಮಾಯಾಪುರಧಾಮ ಇಸ್ಕಾನ್ ದೇವಾಲಯದಲ್ಲಿ ಸಂಭ್ರಮದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವ ಆಗಸ್ಟ್ 26ರ ಸೋಮವಾರದಂದು ನಡೆಯಲಿರುವ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವಕ್ಕೆ ಸರ್ವರಿಗೂ ಸ್ವಾಗತ. ಜನ್ಮಾಷ್ಟಮಿಯ ವಿಶೇಷ ಕಾರ್ಯಕ್ರಮಗಳು: ಹರಿನಾಮ ಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವದ ಆರತಿ, ತೊಟ್ಟಿಲೋತ್ಸವ ಕಾರ್ಯಕ್ರಮಗಳು ನಡೆಯಲಿವೆ. ಕಾರ್ಯಕ್ರಮದ ನಂತರ ಸರ್ವರಿಗೂ ಮಹಾಪ್ರಸಾದವನ್ನು ವಿತರಣೆ ಮಾಡಲಾಗುತ್ತದೆ. ಸಮಯ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ. ಬನ್ನಿ, ಶ್ರೀ ಭಗವಾನ್ ಶ್ರೀ ಕೃಷ್ಣನ ದರ್ಶನ ಪಡೆದು ಪುನೀತರಾಗೋಣ. ಸ್ಥಳ: ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, BH ರಸ್ತೆ, ಬಿದಿರೆ, ಶಿವಮೊಗ್ಗ.
ನಮಸ್ಕಾರ. ಪ್ರೊಫೆಸರ್ MN Sundaraj ಅವರ ಹಿರಿಯರ ಹಾದಿ ಪುಸ್ತಕದ ಸರಣಿ ಮಾಲಿಕೆಯಲ್ಲಿ ಈ ಬಾರಿ ನಾನು ತ.ಸು. ಶಾಮರಾಯರು, ಮೈಸೂರಿನಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ಅಧ್ಯಾಪಕರಾಗಿದ್ದ ತ.ಸು. ಶಾಮರಾಯರ ಜೀವನದ ನಡೆದಂತ ಒಂದು ಅಪರೂಪದ ಘಟನೆಯನ್ನ ಉಲ್ಲೇಖಿಸ್ತಾ ಇದ್ದೀನಿ. ಅವರು ತ.ಸು. ಶಾಮರಾಯರು ಪ್ರಾಧ್ಯಾಪಕರಾಗಿ, ಬರಹಗಾರರಾಗಿ, ಅದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆಯ ಮಾನವೀಯ ಗುಣಗಳಿಂದ ಬಹಳ ಹೆಸರುವಾಸಿಯಾಗಿತ್ತು. ನಮ್ಮ ರಾಷ್ಟ್ರಕವಿ GS Shivarudrappa ಇರ್ಬೋದು, MN Lakshminarayana ಭಟ್ರು ಇರ್ಬೋದು, ಅಥವಾ ನಜೀರ್ ಸಾಬ್ರು ಇರ್ಬೋದು, ಸಚಿವರಾಗಿದ್ದ ನಜೀರ್ ಸಾಹೇಬ್ ಇರ್ಬೋದು, ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಬಂಗಾರಪ್ಪನವರು ಇರ್ಬೋದು, ಅವ್ರಿಗೆಲ್ಲ ಗುರುಗಳಾಗಿದ್ದವರು ತಸು ಶಾಮರಾಯರು. ಅವರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ BA ಪದವಿಯಲ್ಲಿ, BA honours ಪದವಿಯಲ್ಲಿ ಚಿನ್ನದ ಪದಕ ಪಡೆದಂತ ಅತ್ಯಂತ ಪ್ರತಿಭಾವಂತರು. ಅವರು ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ ಸಂದರ್ಭದಲ್ಲಿ ಒಂದು ದಿವಸ ಅವರಿಗೆ ಒಂದು ಸುದ್ದಿ ತಲುಪತ್ತೆ. ಆ ಸುದ್ದಿ ಏನು ಅಂತಂದ್ರೆ, ಮೈಸೂರು ವಿಶ್ವವಿದ್ಯಾಲಯದ ಕಾನೂನಿನ ಪ್ರಕಾರ MA ಪದವಿ ಪಡೆದವರು ಮಾತ್ರ, ಅಂದ್ರೆ ಸ್ನಾತಕೋತ್ತರ ಪದವಿ ಪಡೆದವರು ಮಾತ್ರ ಪ್ರಾಧ್ಯಾಪಕರಾಗಲು ಯೋಗ್ಯ. ಹಾಗಾಗಿ ತಸು ಶಾಮರಾಯರ್ ಬರೀ BA qualification ಮಾತ್ರ ಇತ್ತು. ಹಾಗಾಗಿ ಮಾರನೇ ದಿವಸದಿಂದ ಕೆಲಸ ಇರೋದಿಲ್ಲ ಅವ್ರಿಗೆ, ಅಂದ್ರೆ ಪ್ರಾಧ್ಯಾಪಕ ವೃತ್ತಿಯಿಂದ ಅವರಿಗೆ ತೆಗೆದುಹಾಕಲಾಗಿತ್ತು. ಬಹಳ ಬೇಸರದಿಂದ ಕಂಗಿಟ್ಟು ಕೂತಿದ್ದಂಥ ತಸು ಶಾಮರಾಯರು ರಾತ್ರಿ ಸುತ್ತೂರು ಮಠದ ಶಿವರಾತ್ರೀಶ್ವರ ಸ್ವಾಮಿಗಳನ್ನ ಭೇಟಿ ಮಾಡ್ತಾರೆ. ಅಷ್ಟೊತ್ತಿಗಾಗಲೇ ತನ್ನ ಒಂದು ಶಿಕ್ಷಣದ ರೀತಿಯಿಂದ, ಅಧ್ಯಾಪನ ವೃತ್ತಿಯಿಂದ ಆಗಲೇ ವಿದ್ಯಾರ್ಥಿಗಳ ನಡುವೆ ಹಾಗೂ ಸುತ್ತಲಿನ ಪರಿಸರದಲ್ಲಿ ಸಾಕಷ್ಟು ಹೆಸರು ಮಾಡಿದ್ದ ತ.ಸು. ಶಾಮರಾಯರು ಅತ್ಯಂತ ಒಳ್ಳೆಯ ಶಿಕ್ಷಕರು ಅಂತ ಸ್ವಾಮಿಗಳಿಗೆ ಗೊತ್ತಿರೋದು. ಸ್ವಾಮಿಗಳ ತಕ್ಷಣ ರಾತ್ರಿ ಉಪಕುಲಪತಿಗಳ ಮನೆಗೆ, ಮೈಸೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳ ಮನೆಗೆ ಬರಲು ತಸು ಶಾಮರಾಯರಿಗೆ ಹೇಳ್ತಾರೆ. ಸ್ವಾಮಿಗಳು ತಾವು ಖುದ್ದಾಗಿ ಉಪಕುಲಪತಿಗಳ ಮನೆಗೆ ಹೋಗ್ತಾರೆ. ಉಪಕುಲಪತಿಗಳು ಸ್ವಾಮಿಗಳನ್ನ ಅತ್ಯಂತ ಪ್ರೀತಿ ಆದರಿಂದ ಒಳಗೆ ಬರಮಾಡಿಕೊಂಡು ಕೂರಿಸ್ತಾರೆ. ಆಗ ಸ್ವಾಮಿಗಳು ಹೇಳ್ತಾರೆ, ಮಾನ್ಯರೇ, ನಿಮ್ಮಿಂದ ಒಂದು ತಪ್ಪಾಗ್ತಾ ಇದೆ. ಅತ್ಯಂತ ಪ್ರತಿಭಾನ್ವಂತ, ಅತ್ಯಂತ ಸಮರ್ಥವಾಗಿ ಪಾಠ ಮಾಡ್ತಕ್ಕಂಥ ತಸು ಶಾಮರಾಯರಿಗೆ ನೀವು ಕೆಲಸದಿಂದ ತೆಗೆದು ಹಾಕಿದ್ದೀರಾ. ಅವರು MA ಪದವಿ ಮಾಡಿಲ್ಲ ಹೌದು, ಆದ್ರೆ MA ತರಗತಿಗಳಿಗೆ ಪಾಠ ಮಾಡಲು ಅವರಿಗೆ ಅರ್ಹತೆ ತುಂಬಾ ಇದೆ. ಈಗಾಗಲೇ ಅದನ್ನ ಅವರು ಸಿದ್ಧಪಡಿಸಿದ್ದಾರೆ. ದಯವಿಟ್ಟು ಇಂತಹ ಪ್ರತಿಭಾನ್ವಿತರಿಗೆ ತಾವು ಕೆಲಸದಿಂದ ತೆಗೆದುಹಾಕಬಾರ್ದು, ಅವ್ರನ್ನ ಕೆಲಸದಿಂದ ನೀವು ಕೆಲಸದಲ್ಲಿ ಮುಂದುವರಿಸಬೇಕು ಅಂತ ಹೇಳಿದಾಗ ತಕ್ಷಣ ಅದನ್ನ ಒಪ್ಪಿದ ಉಪಕುಲಪತಿಗಳು ಮಾರನೇ ದಿವಸ ತಸು ಶಾಮರಾಯರಿಗೆ ತಮ್ಮ ಒಂದು ಕಚೇರಿಗೆ ಕರೆದು ಆದಷ್ಟು ಬೇಗ MA ಪದವಿಯನ್ನು ಪೂರ್ಣಗೊಳಿಸುವಂತೆ ವಿನಂತಿಸಿಕೊಂಡು ಕೆಲಸದಲ್ಲಿ ಮುಂದುವರಿಯಲು ಅಣಿ ಮಾಡಿಕೊಡ್ತಾರೆ. ಅದನ್ನ ಬಹಳ ಪ್ರೀತಿಯಿಂದ ತಸು ಶಾಮರಾಯರು ತಮ್ಮ ಪ್ರಾಧ್ಯಾಪನ ವೃತ್ತಿಯನ್ನ ಮುಂದುವರಿಸ್ತಾರೆ. ತದನಂತರ ಶಿವಶರಣರ ಕಥಾರತ್ನಕೋಶ ಅಂತ ಒಂದು ಕೃತಿ ಬರೆದು, ಆ ಸುತ್ತೂರು ಮಠದ ಹಿನ್ನೆಲೆಯ ಕೃತಿಯನ್ನ ಬರೆದು ಆ ಸ್ವಾಮಿಗಳಿಗೆ ತಮ್ಮ ಕೃತಜ್ಞತೆಯನ್ನ ಅರ್ಪಿಸ್ತಾರೆ. ಇದೊಂದು ಅಪರೂಪದ ಘಟನೆ. ನಮಸ್ಕಾರ.